ಎರಡು ಜನ್ಮಗಳ ಅಪಾರ ಭಕ್ತಿ ಹಾಗೂ ಶ್ರೀ ಮಹಾವಿಷ್ಣುವಿನ ಮೇಲೆ ಪ್ರೀತಿ, ತನ್ನ ಮೂರನೇ ಜನ್ಮದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತಾಯಿಯಾಗಿ ಜನಿಸಿದ ಮಹಾತಾಯಿ ವಕುಲಮಾತಾದೇವಿ. ತನ್ನ ಮೊದಲನೇ ಜನ್ಮದಲ್ಲಿ ಧಾರಾದೇವಿಯಾಗಿ ಜನಿಸಿ ಬ್ರಹ್ಮದೇವನ ಆಜ್ಞೆಯಿಂದ ಭೂಲೋಕಕ್ಕೆ ಬಂದು ವಿಷ್ಣುವಿನ ಸೇವೆ ಮಾಡಲು ತಪಸ್ಸು ಮಾಡಿ ತನ್ನ ಪತಿ ದ್ರೋಣನ ಜೊತೆ ಭಿಕ್ಷಾಟನೆ ಜೀವನ ನಡೆಸುತ್ತಿದ್ದಾಗ ಒಂದು ದಿನ ಶಿವ, ಪಾರ್ವತಿ ಹಾಗೂ ಮಹಾವಿಷ್ಣು ಭಿಕ್ಷೆ ಕೇಳಲು ಮಾರುವೇಷದಲ್ಲಿ ಬಂದಿರುತ್ತಾರೆ. ಅವರಿಗೆ ಕೊಡಲು ಮನೆಯಲ್ಲಿ ಏನೂ ಇಲ್ಲದ ಕಾರಣ ಅವರ ಹಸಿವು ತೀರಿಸಲು ಹತ್ತಿರದಲ್ಲಿದ್ದ ಅಂಗಡಿಗೆ ಹೋಗಿ ಕೆಲ ಸಾಮಗ್ರಿಗಳನ್ನು ಕೊಂಡುತ್ತಾರೆ. ಆದರೆ ಅವರಿಗೆ ಕೊಡಲು ಅವರ ಬಳಿ ಹಣವಿರುವುದಿಲ್ಲ. ಆಗ ಅಂಗಡಿ ಮಾಲೀಕ ಧಾರಾದೇವಿಯ ಸೌಂದರ್ಯವನ್ನು ನೋಡಿ ಕಾಮಬೇಡಿಕೆ ಇಟ್ಟಾಗ ತಾಯಿ ಧಾರಾದೇವಿ ತನ್ನ ಸ್ತನಗಳನ್ನು ಕೊಯ್ದು ತನಗೆ ಕೊಟ್ಟು ದುರ್ಬಲ ಸ್ಥಿತಿಯಲ್ಲಿ ಮನೆ ಸೇರಿ ಬಂದ ಮಾರುವೇಷದಲ್ಲಿದ್ದ ಭಿಕ್ಷಕರಿಗೆ ಕ್ಷಮಿಸಿ, ನಿಮಗೆ ತಿನ್ನಿಸುವ ಅದೃಷ್ಟವಿಲ್ಲ ಎಂದು ತಂದ ಸಾಮಗ್ರಿಗಳನ್ನು ಕೊಟ್ಟು ಕೊನೆ ಉಸಿರು ಎಳೆಯುತ್ತಾರೆ. ಇವರ ಭಕ್ತಿಗೆ ಮೆಚ್ಚಿದ ಶ್ರೀ ಮಹಾವಿಷ್ಣುವು ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣನ ತಾಯಿ ಯಶೋದೆಯಾಗಿ ಹುಟ್ಟಲು ವರ ಕೊಡುತ್ತಾರೆ. ಈ ರೀತಿ ತನ್ನ ಎರಡನೇ ಜನ್ಮದಲ್ಲಿ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನಿಗೆ ತಾಯಿಯಾಗಿ ಜನಿಸಿ ತನ್ನ ಹಿಂದಿನ ಜನ್ಮದ ಕೈತುತ್ತು ತಿನ್ನಿಸುವ ಆಸೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ಆದರೆ ಶ್ರೀಕೃಷ್ಣ ಕಂಸನ ಬಳಿ.